ರಾಮದುರ್ಗದಲ್ಲಿ ಹೊಸ ರೈಲು ಹೋರಾಟ ಸಮಿತಿ ಅಸ್ತಿತ್ವಕ್ಕೆ. ಶಬರಿ ಎಕ್ಸ್ಪ್ರೆಸ್ ರೈಲು ಹೋರಾಟ ಸಮಿತಿ ರಚನೆಯಾಗಿದೆ. ಮತ್ತೊಂದು ರೈಲು ಹೋರಾಟ ಸಮಿತಿ ಈಗ ರಚನೆಯಾಗಿರ್ತಕ್ಕಂಥದ್ದು. ನಿನ್ನೆ ನಡೆದ ಸಭೆಯಲ್ಲಿ ಪದಾಧಿಕಾರಿಗಳ ಆಯ್ಕೆ ಕೂಡ ಆಗಿರುವಂಥದ್ದು. ಶ್ರೀ ವೆಂಕಟೇಶ್ ಹಿರೇರೆಡ್ಡಿ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಒಂದು ರೈಲು ಹೋರಾಟ ಸಮಿತಿಗೆ ಶ್ರೀ ವೆಂಕಟೇಶ್ ಹಿರೇರೆಡ್ಡಿ ಅವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇಂದಿನ ರೈಲು ಸಮಿತಿ ಅಧ್ಯಕ್ಷರಾಗಿ ನೇಮಕಗೊಂಡಂತ ಹಿರೇರೆಡ್ಡಿ ಅವರಿಗೆ.
ಈಗೇನ ನಾವು ರೈಲ್ವೆ ಹೋರಾಟ ಕಮಿಟಿ ಆಲ್ರೆಡಿ ಒಂದು ಐತಿ. ನಾವು ಹಳಬರು ಮಾಡ್ಕೊಂತಾನ ಬಂದೇವಿ ಸರ್. ಸುಮಾರು 15 16 ನಾವು ಯುವಕರು ಇದ್ದೀವಿ, ಯೂತ್ಸ್ ಇದ್ದೀವಿ, ನಾವು ಕಾಲೇಜ್ ಸ್ಟೂಡೆಂಟ್ಗಳು ಇದ್ವಿ. ಸುಮಾರು ನಾವಾಗಲಿ ಸರ್ ನೇತೃತ್ವದಾಗ ಮಾಡ್ಕೊಂಡ್ ಬಂದೇವಿ. ಕುಮಾರ, ಪ್ರಶಾಂತ ಎಲ್ಲರೂ ಇದ್ದೀವಿ, ನಾವು ಎಲ್ಲ ಹಿರಿಯರು ಇದ್ವಿ. ಸಮ್ಮುಖದಾಗ ನಾವು ಮಾಡ್ಕೊಂತ ಬಂದೇವಿ. ಈ ಸದ್ಯಕ್ಕೆ ಯಾರ ಸಮ್ಮುಖದಾಗ ನಡೆಯತ್ತಪ್ಪ ಅಂತೇಳಿ ನಮಗೆ ಖಾಜಿ ಅವ್ರ ಸಮ್ಮುಖದಾಗ ರಾಜ್ಯ ಪ್ರೆಸಿಡೆಂಟ್ ಅದಾರ, ಅವ್ರ ಸಮ್ಮುಖದಾಗ ನಡೆದೈತಿ, ಅವ್ರ ಹೋರಾಟಗಳನ್ನ ಮಾಡ್ಯಾರ ಅನ್ನುವಂಥ ಒಂದು ಇದು ಸ್ಟಾರ್ಟ್ ಐತಿ. ಅವ್ರ ಸಮ್ಮುಖದಾಗ ನಾವು ಮಾಡಾಕ್ತೇವಿ. ಸದ್ಯಕ್ಕೆ ಕಮಿಟಿ ಮಾಡೋದ್ರಿಂದ ಒಡಕು ಹುಟ್ಟಬಹುದು ಅನ್ನುವಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ ಸರ್ ನಾನು. ಯಾಕಪ್ಪ ಅಂತ ಹೇಳಿದ್ರೆ ಆಲ್ರೆಡಿ ಕಮಿಟಿ ಐತಿ, ಅವ್ರನ್ನೂ ಕರೆದು ನಾವು ಕರೆದ ಈ ಹೂವಾಕೋಗಳನ್ನ ಎಲ್ಲ ಬಿಟ್ಟು ನಾವು ಒಂದೇ ಕಮಿಟಿ ಮಾಡಿ ಈಗ ಇಲ್ಲಿಂದ ಅಲ್ಲ, ಲೋಕಾಪುರದಿಂದ ನಾವು ಏನು ಊರುಗಳು ಬರ್ತಾವಲ್ಲ ಅಲ್ಲೆಲ್ಲಾ ಜನಗಳನ್ನ ತಗೋಬೇಕು. ಇಲ್ಲಿಂದ ತಗೊಂಡ್ ರಾಮದುರ್ಗ, ರಾಮದುರ್ಗದಿಂದ ಏನ್ ತಾಲೂಕು ಹೋಗ್ತೈತಿ ಅಲ್ಲಿಂದ ತಗೊಂಡ್ ಕೇಸಿಂದ ಸೌಂದರ್ಯದ ತನಕ ನಾವು ಏನ್ ತಗೋತೇವಲ್ರಿ ಅಲ್ಲಿ ತನಕ ತಗೊಂಡ್ರೆ ನಾವು ಕನಿಷ್ಠ ನಾವು ಒಂದ ಒಂದ್ ಕಮಿಟಿ ಮಾಡ್ಕೊಂಡು ನಾವ್ ಎಲ್ಲಾ ಕಡೆ ಹೋಗಾಕ ಆಗಂಗಿಲ್ಲ, ಸಾಧ್ಯ ಇಲ್ಲ. ಹಂಗಾಗಿ ಇದ್ರದ್ದು ಹೆಚ್ಚು ಕಮ್ಮಿ ಖರ್ಚು ವೆಚ್ಚನೂ ಕೂಡ ನಾವು ಈಗ ದಿಲ್ಲಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಎಲ್ಲೇ ಹೋಗ್ಬೇಕು ಖರ್ಚು ವೆಚ್ಚಗಳು ಕೂಡ ಇರ್ತೈತಿ. ಆಲ್ರೆಡಿ ಇದ್ರ ಬಗ್ಗೆ ಶಾಸಕರು ಮಾತಾಡ್ಯಾರ, ಮಾಜಿ ಶಾಸಕರು ಮಾತಾಡ್ಯಾರ, ಮಲ್ಲಣ್ಣವರು ಮಾತಾಡ್ಯಾರ, ಕೆಲವೊಂದು ಮುಖ್ಯವಾದ ಲೀಡರ್ಗಳು ಕೂಡ ಮಾತಾಡ್ಯಾರ. ಇದ್ರ ಬಗ್ಗೆ ಸಾಕಷ್ಟು ಜನ ಮೀಟಿಂಗು ಆಗ್ಯಾವ. ಹಿಂಗಾಗಿ ನಾವ್ ಇದನ್ನ ಎಲ್ಲಾರ ಸಮ್ಮುಖದಾಗ ತಗೊಂಡ ಎಲ್ಲಾರ್ದು ಒಂದು ಒಮ್ಮತ ತಗೊಂಡ ನಾವು ಮಾಡಿದೀವಪ್ಪ ಅಂತ ಹೇಳಂದ್ರ ಈಗ ನಿಮಗ್ ಕರ್ದಿಲ್ಲ ಅಂದ್ರೆ ನಮಗೂ ಬೇಜಾರ, ನಮಗ್ ಕರ್ದಿಲ್ಲ ಅಂದ್ರೆ ನಿಮಗೂ ಬೇಜಾರಾಕೈತಿ. ಎಲ್ಲಾರನ್ನೂ ಕರೆದು ಅವ್ರು ಮಾಡ್ಕೊಂತ ಹೋಗಿ ಒಂದೇ ಕಮಿಟಿ ಮಾಡಿ ಮಾಡ್ಕೊಂತ ಹೋದಿಪ್ಪ ಅಂತ ಹೇಳಂದ್ರ ಅನ್ನುವಂತ ಅಭಿಪ್ರಾಯಗಳು ಇಲ್ಲ. ಈಗ ನಮ್ಗೆ ಈಗ ಶಬರಿ ಎಕ್ಸ್ಪ್ರೆಸ್ ಬೇರೆ ಅಲ್ಲ, ಎಲ್ಲಮ್ಮ ಎಕ್ಸ್ಪ್ರೆಸ್ ಬೇರೆ ಅಲ್ಲ. ಹೌದ್ರೆ ಅದ್ರಾಗಿರೋರು ನಮ್ಮ ಸ್ನೇಹಿತರದಾರ, ಇದ್ರಾಗಿರೋರು ನಮ್ಮ ಹಿತೈಷಿಗಳದಾರ. ಹಂಗಾಗಿ ನಾವ್ ಎಲ್ಲಾರು ಕೂಡುನು, ಅವ್ರು ಭೇದ ಭಾವ ಮಾಡೋದು ಬೇಡ. ಈಗಾಗಲೇ ನಮ್ಮ ಆತ್ಮೀಯ ಸ್ನೇಹಿತರು ಹೇಳಿದ್ರ ಹಿಂಗಿಂಗ ಒಂದೊಂದು ಕೆಟ್ಟ ಕೆಟ್ಟ ಮಾಡ್ತಾರ ಅಂತೇಳಿ ಬೇಡ. ಅದನ್ನ ಸೇರಿ ನಾವ್ ಎಲ್ಲಾರು ಕೂಡಿ ಮಾಡಿದ್ರೆ ಒಂದು ರಾಮದುರ್ಗಕ್ಕೆ ನಾವು ಆದಷ್ಟು ಬೇಗನ ನಾವು ಒಂದು ಟ್ರೈನ್ ತರಕ್ ಸಾಧ್ಯ ಆಕೈತಿ ಅಂತೇಳಿ ನಾವು ಒಂದ್ ಎರಡು ಮಾತು ಹೇಳಕ್ ನನಗೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ವಿ. ಎಲ್ಲರಿಗೂ ಧನ್ಯವಾದಗಳು.
The ಎಲ್ಲರ ಉದ್ದೇಶ ಒಂದೇ, ರಾಮದುರ್ಗ ರೈಲ್ ಬರಬೇಕು. ಈ ರೈಲ್ ಬರೋದ್ರಿಂದ ಎಲ್ಲರಿಗೂ ಗೊತ್ತಿದ್ದ ವಿಷಯ, ನಮ್ಮ ರಾಮದುರ್ಗ ಬೆಳಿತೈತಿ, ಎಲ್ಲ ಉದ್ಯೋಗ ಬೆಳಿತಾವ, ರಾಮದುರ್ಗ ಶ್ರೀಮಂತ ಆಕೈತೆ ರಾಮದುರ್ಗ ಅಂತ ಒಂದು ಉದ್ದೇಶದಿಂದ ನಾ ಎಲ್ಲರೂ ಒಂದು ಇಲ್ಲಿ ಕೂಡಿವಿ. ಇವತ್ತು ಏನಪ್ಪ ಅಂದ್ರೆ ಈ ಒಂದು ಆಲ್ರೆಡಿ ಒಂದು ನಮ್ಮ ಕುತುಬುದ್ದೀನ್ ಕಾಜಿಯವರು ಒಂದು ಮಾಡ್ಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅದರಲ್ಲಿ ರಾಮದುರ್ಗದವ್ರು ಇದ್ದಾರೆ. ಅವರು ಹೋರಾಟ ಮಾಡಿದ್ದಕ್ಕೆ ನಮ್ದು ಸಪೋರ್ಟ್ ಐತಿ, ಬೆಂಬಲ ಐತಿ. ಅವರು ಚಲೋ ತಂಗ ಹೋರಾಟ ಮಾಡತ್ತಾರ. ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ರಾಮದುರ್ಗದವರು ಒಂದು ನಾಯಕತ್ವ ಕೊರತೆ ಐತಪ್ಪ ಅನ್ಸತ್ತೆ ನಮ್ಗೆ ಅಲ್ಲಿ ಅದ್ರಾಗ ಅವ್ರ ಟೀಮ್ನಾಗ. ಮತ್ತು ಅಲ್ಲಿ ಒಂದು ಸ್ವಲ್ಪ ಏನಾಗೈತಿ, ಒಂದು ಪಕ್ಷದವರು ಕಮ್ಯುನಿಸ್ಟ್, ಕಾಂಗ್ರೆಸ್ ಹಿಂಗೆ ಅದರಲ್ಲಿ ಇರೋದ್ರಿಂದ ಕೆಲವು ಮಂದಿ ಉಳಿದ ಪಕ್ಷದವ್ರಿಗೆ ಅಲ್ಲಿ ಹೋಗಕ್ಕೆ ಒಂದು ಸ್ವಲ್ಪ ಇದು ಆಕತ್ತೆ, ಅಲ್ಲಿ ಉಳಿದ ಬೆಂಬಲ ಕೊಡೋದು ಒಂದು ಸ್ವಲ್ಪ ಇದು ಮಾಡ್ತಾರೆ ಎಲ್ಲರೂ. ಅದಕ್ಕೆ ನಮ್ಗೆ ಒಂದು ಪಕ್ಷಾತೀತ ಒಂದು ಕಮಿಟಿ ಇರಲಿ, ಅದರ ಒಂದು ಅವ್ರ ಅಧ್ಯಕ್ಷತೆ ಒಳಗೆ ಒಂದು ಕಮಿಟಿ ಇತ್ತಂದ್ರೆ, ಪಕ್ಷಾತೀತ ಇತ್ತಂದ್ರೆ ಎಲ್ಲರೂ ಸಪೋರ್ಟ್ ಕೊಡ್ತಾರೆ. BJP ಆಗಲಿ, ಕಾಂಗ್ರೆಸ್ ಆಗಲಿ, ಇತರ ಸಂಘಟನೆಗಳು ಬೆಂಬಲ ಕೊಡ್ತಾರೆ ಅನ್ನೋ ಉದ್ದೇಶದಿಂದ ಇವತ್ತು ಒಂದು ಕಮಿಟಿ ಮಾಡೋಣ ಅಂತೇಳಿ ನಮ್ಮ ಬೈರಕ್ದಾರ್ ಅವರು ಇವತ್ತು ಎಲ್ಲರಿಗೆ ಏನು ಮೀಟಿಂಗ್ ಕರೆದಿದ್ದಾರೆ. ಇವತ್ತು ಮೀಟಿಂಗ್ ಕರೆದಾಗ ಏನಾಗೈತಿ, ಎಲ್ಲರೂ ತಮ್ಮ ಅಭಿಪ್ರಾಯ ಹೇಳಿದರು. ಆ ರೀತಿ ಕೆಲವರು ತಮ್ಮ ಅಭಿಪ್ರಾಯ ಪ್ರಕಾರ ನನ್ನನ್ನು ಅಧ್ಯಕ್ಷ ಮಾಡ್ಬೇಕಂತೇಳಿ ಅವರ ಅಭಿಪ್ರಾಯ ಆಗಿತ್ತು. ಆ್ಯಕ್ಚುಲಿ ನಾ ಇಲ್ಲಿ ಬಂದಿದ್ದು ಬರೀ ಮೀಟಿಂಗ್ ಬಂದಿದ್ದೆ ನಾ. ಆ್ಯಕ್ಚುಲಿ ಅವ್ರ ಆತ್ಮೀಯರು ಬೈರಕ್ದಾರ್ ಕರೆದಾರ ಅಂತ ಬಂದಿದ್ದೆ ಮೀಟಿಂಗ್. ಆದ್ರೆ ಎಲ್ಲರೂ ಸ್ವಲ್ಪ ನನಗೆ ಅಧ್ಯಕ್ಷ ಆಗಂತ ಒಂದು ಮನವಿ ಮಾಡಿದರು. ಈಗ ಬೈರಕ್ದಾರ್ ಆಲ್ರೆಡಿ ಅದಕ್ಕೆ ಅಧ್ಯಕ್ಷರದಾರ ಮತ್ತು ಮುಂದಿನ ದಿನಗಳಲ್ಲಿ ಅವರ ಅಧ್ಯಕ್ಷರಾಗಿ ಮುಂದುವರಿಯೋದು ನಮ್ಮ ಅಭಿಪ್ರಾಯ ಆಗಿತ್ತು. ಯಾಕಂದ್ರೆ ಅದ್ರಾಗ ಅವರ ಅನುಭವ ಐತೆ ಅಂತೇಳಿ. ಈಗ ಏನಾಗೈತೆ, ಅವರು ಬೈರಕ್ದಾರ್ ತಮ್ಮ ಸ್ವಯಂ ಪ್ರೇರಣೆಯಿಂದ ಇಲ್ಲ, ನಿಮ್ಗೆ ನೀವು ಅಧ್ಯಕ್ಷ ಯಾಕೆ ನಾನು ಒಪ್ಪಿಗೆ ಐತಿ, ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡ್ತೀವಿ, ಎಲ್ಲರ ಅಭಿಪ್ರಾಯಕ್ಕೆ ನಾವು ಮನ್ನಣೆ ಕೊಡ್ಬೇಕಂತ ಹೇಳಿದಾಗ ನಾ ಈಗ ಅವ್ರಿಗೆ ಅವ್ರು ಹೇಳಿದ ಮಾತಿಗೆ, ಎಲ್ಲರೂ ಹೇಳಿದ ಮಾತಿಗೆ ನಾನು ಒಪ್ಪಿಗೆ ಸೂಚಿಸಿನಿ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಎಲ್ಲರೂ ಬೆಂಬಲ ತಗೊಂಡು ಒಂದು ಒಳ್ಳೆಯ ಕಮಿಟಿ ಮಾಡೋಣ, ಕಮಿಟಿ ಮಾಡಿ ಎಲ್ಲರೂ ಸೇರಿ ಹೋರಾಟ ಮಾಡೋಣ. ಇದೇನ ನಾವೆಲ್ಲ ಮಹದಾಯಿ ಹೋರಾಟ ಮಾಡೀವಿ, ರೈಲ್ ಹೋರಾಟ ಹಿಂದೆ ಮಾಡೀವಿ ನಾವು. ಇದೇನು ನಮ್ಮ ಹೋರಾಟ ಅಂದ್ರೆ ನಮ್ಗೆ ಥರ ನೀರು ಕುಡ್ದಂಗೆ ಆಗ್ಬಿಡುತ್ತೆ ಅಷ್ಟು. ಆ ಮಟ್ಟಕ್ಕೆ ನಾವು ಹೋರಾಟ ಮಾಡಿದ್ದು ಇದು ಐತಿ, ನಮ್ಗೆ ಅನುಭವ ಐತಿ. ಅವರು ಹೋರಾಟ ಮಾಡ್ಯಾರ, ಬೈರಕ್ದಾರ್ ಹೋರಾಟ ಮಾಡ್ಯಾರ, ಇಲ್ಲಿದ್ದಾರ ಎಷ್ಟೋ ಮಂದಿ ಹೋರಾಟಗಾರ ಅದಾರ. ಹಿಂಗಾಗಿ ಒಂದು ಹೋರಾಟ ಮಾಡೋದು ನಮಗೇನೊಂದು ದೊಡ್ಡ ವಿಷಯ ಅಲ್ಲ. ಇದರಿಂದ ಇವತ್ತು ನಾವೇನು ಕಮಿಟಿ ಮಾಡ್ತೀವಿ, ಕಮಿಟಿ ಪ್ರಕಾರ ಎಲ್ಲರೂ ಒಳ್ಳೆ ಒಳ್ಳೆ ಮಂದಿನ ಹಾಕ್ಕೊಂಡು ಒಂದು ಕಮಿಟಿ ಮಾಡಿ ಎಲ್ಲರೂ ಸೇರಿ ಎಲ್ಲರೂ ಬೆಂಬಲದಿಂದ ಎಲ್ಲರೂ ಸಹಾಯದಿಂದ ಈ ಒಂದು ಹೋರಾಟವನ್ನು ಮುಂದುವರ್ಸೋಣ. ಎಲ್ಲಿ ತನಕ ಹೋರಾಟ ಆಗತಿ ಅಲ್ಲಿ ತನಕ ಹೋರಾಟ ಮಾಡೋದು. ಯಾಕಂದ್ರೆ ಹೋರಾಟ ಅಂದ್ರೆ ಇನ್ನು ಇವತ್ತು ಹೋರಾಟ ಮಾಡಿ ನಾಳೆ ನಮ್ಗೆ ಇದಾಗೋದಿಲ್ಲ. ಇದು 1 ವರ್ಷ ಹೋಗ್ಬೋದು, 2 ವರ್ಷ ಹೋಗ್ಬೋದು, 10 ವರ್ಷ ಹೋಗ್ಬೋದು. ಯಾಕಂದ್ರೆ ನಮ್ಗೆ ಗೊತ್ತೈತೆ ಹೋರಾಟ ಅಂದ್ರೆ ಮಹದಾಯಿ ಹೋರಾಟದಾಗ ನಾವು ಅನುಭವ ಐತಿ, ಈ ವರ್ಷ ಸರಳ ಇರೋದಿಲ್ಲ, ಇವು ನಾವು ಹೇಳಿದಂಗೆ ಯಾವುದೂ ಆಗೋದಿಲ್ಲ. ಅದಕ್ಕೆ ಹೋರಾಟ ಮಾಡ್ಕೋತ ಹೋಗೋದು ನಮ್ಮ ಉದ್ದೇಶ. ಬರ್ಲಿ ರೈಲ್ ಬರ್ಲಿ, ಒಟ್ಟು ಬಂದ ಬರ್ಲಿ, ಒಟ್ಟು ಹೋರಾಟ ಮಾಡೋದು. ಅದಕ್ಕೆ ಎಲ್ಲರೂ ಸೇರಿ ಹೋರಾಟ ಮಾಡೋಣ, ಎಲ್ಲರೂ ಬೆಂಬಲ ಕೊಡ್ರಿ ಎಲ್ಲರಿಗೆ. ಈ ಒಂದು ಇದರಲ್ಲಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಒಂದು ಹೋರಾಟ ಮಾಡೋಣ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.